ಹಾಯ್ ಪ್ರಿಯ ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಸಂತೋಷ್ ಎಸ್ ಕಲಗಾರ. ಸ್ನೇಹಿತರೆ, ಇವತ್ತು ಒಂದು ವಿಷಯ ತಿಳ್ಸೋಕೆ ಬಂದೆ. ಏನಪ್ಪ ಅಂತಂದರೆ, ಇವತ್ತೊಂದು ಮೂವಿ ರಿಲೀಸ್ ಆಗಿತ್ತು. ಎಸ್, ಇವತ್ತು 23rd ಲ್ಯಾಂಡ್ ಲಾರ್ಡ್ ಅಂತ ಒಂದು ಮೂವಿ ರಿಲೀಸ್ ಆಗಿತ್ತು, ನೋಡ್ಕೊಂಡು ಬಂದೆ. ಮೂವಿ ಬಗ್ಗೆ ತಿಳಿಸೋಕ್ಕಿಂತ ಮುಂಚೆ ಎಸ್, ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏಕೆಂದರೆ ಯಾವುದೇ ಒಂದು ವೀಡಿಯೋಸ್ನ ಅಪ್ಲೋಡ್ ಮಾಡಿದಾಗ ನಿಮಗೆ ಪ್ರತಿಯೊಂದು ಅಪ್ಡೇಟು ನಿಮಗೆ ಗೊತ್ತಾಗುತ್ತೆ. ಸೊ ಆ ಕಾರಣಕ್ಕಾಗಿ ಪ್ಲೀಸ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ, ಏಕೆಂದರೆ ನಾನು ಯಾವ ವಿಷಯ ಹೇಳ್ತಾ ಇದ್ದೀನಿ ಅಂತ ನಿಮಗೆ ಕರೆಕ್ಟಾಗಿ ಅರ್ಥ ಆಗಬೇಕು ಅಂತಂದರೆ ನನ್ನ ಪೂರ್ತಿ ವಿಡಿಯೋ ನೋಡಿದ್ರೆ ಮಾತ್ರ ಅರ್ಥ ಆಗುತ್ತೆ. ಸ್ಕಿಪ್ ಮಾಡ್ದೆ ನೋಡಿದಾಗ ಯಾವುದೇ ರೀತಿ ಅರ್ಥ ಆಗದೇ ಇರೋ ಥರ ಉತ್ತರ ಗೊತ್ತಾಗುತ್ತೆ ಆ್ಯಂಡ್ ಪರ್ಫೆಕ್ಟಾಗಿ ಉತ್ತರನ ಗೊತ್ತಾಗಲ್ಲ. ಸ್ನೇಹಿತರೆ, ಒಂದು ವಿಷಯ ಹೇಳಬೇಕು ಅಂತಂದರೆ ಮೂವಿ ವಿಷಯಕ್ಕೆ ಬರೋಣ. ಎಸ್, ಲ್ಯಾಂಡ್ ಲಾರ್ಡ್ ಮೂವಿ ರಿಲೀಸ್ ಆಗಿತ್ತು ಇವತ್ತು ಬೆಳಗ್ಗೆ 9 ಗಂಟೆ ಶೋಗೆ ಹೋಗಿದ್ದೆ. ತುಂಬ ಅದ್ಭುತವಾಗಿ ಬಂದಿದೆ. ಸೊ ಅದ್ರ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಬನ್ನಿ ನಮ್ಮ ಲ್ಯಾಂಡ್ ಲಾರ್ಡ್ ಮೂವಿಯ ಫ್ಯಾನ್ಸ್ ಏನು ಹೇಳ್ತಾರೆ ಅಂತ ನೋಡ್ಕೊಂಬರೋಣ. ಎಸ್,
ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಈ ತರ ಸಿನಿಮಾಗಳು ಬೇಕು.
ಚೆನ್ನಾಗಿ ಮಾಡಿದ್ದಾರೆ. ಜಡೇಜಾ ಹಂಪಿ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೂಪರ್.
ಹೇಗೆ ಬದಲಾವಣೆ ಆಯಿತು ಅನ್ನುವುದನ್ನು ಎಳೆ ಎಳೆಯಾಗಿ ಕೊಟ್ಟಿದ್ದಾರೆ.
ಎಲ್ಲೆಡೆ ಸಮಾನತೆಯನ್ನು, ಸರ್ವ ಜನಾಂಗದ ಶಾಂತಿಯ ತೋಟ ಅಂತಕ್ಕಂಥ
ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ನೀವು ಕೊಡೋ ದುಡ್ಡು ಯಾವುದೇ ರೀತಿ ಮೋಸ ಆಗಲ್ಲ. ಬಂದು ಎಲ್ಲರೂ ಥಿಯೇಟರ್ಲೇ ಸಿನಿಮಾ ನೋಡಿ.
Very nice movie, family action drama. Please watch in theatre only.
Kannada industry ಬೇಕು. ಸೊ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಈ ತರ ಸಿನಿಮಾಗಳು ಬೇಕು. ಸಿನಿಮಾ ಅಂತೂ ಒಳ್ಳೆ ಮೆಸೇಜ್ ಇದೆ. ಫ್ಯಾಮಿಲಿ ಎಲ್ಲ ಬಂದು ನೋಡೋಂಥ ಸಿನಿಮಾ. ಲ್ಯಾಂಡ್ ಲಾರ್ಡ್ಗೆ ಒಳ್ಳೇದಾಗ್ಲಿ. 100 days confirm.
ಸತ್ಯಣ್ಣವರು ತುಂಬಾ ಇದು ಮಾಡಿ ಚೆನ್ನಾಗಿ ಮಾಡಿದ್ದಾರೆ. ಜಡೇಜಾ ಹಂಪಿ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೂಪರ್.
ಸಮುದಾಯದ ಬಗ್ಗೆ ಹಿಂದಿನ ಕಾಲದಲ್ಲಿ ಶೋಷಿತ ಸಮುದಾಯಗಳು ಹೇಗೆ ಇನ್ನೂ ಶೋಷಣೆಯಲ್ಲಿ ಇದ್ದವು, ಆ ಸಂವಿಧಾನ ಬಂದ ಮೇಲೆ ಸಮುದಾಯ ಹೇಗೆ ಬದಲಾವಣೆ ಆಯಿತು ಅನ್ನುವುದನ್ನು ಎಳೆ ಎಳೆಯಾಗಿ ಕೊಟ್ಟಿದ್ದಾರೆ.
ಸಿನಿಮಾ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಎಲ್ಲವರು ಕೂಡ ಅವರವರ ಪಾತ್ರವನ್ನ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಆ ಪಾತ್ರಕ್ಕೆ ಜೀವ ತುಂಬುವಂತ ಕೆಲಸ ಮಾಡಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿದಂತ ಸಂವಿಧಾನ ಶಿಲ್ಪದ ಆಧಾರದ ಮೇಲೆ ಇಟ್ಟುಕೊಂಡು ಸಿನಿಮಾವನ್ನು ಸಾರಿದ್ದಾರೆ. ದೇಶದೆಲ್ಲೆಡೆ ಸಮಾನತೆಯನ್ನು, ಸರ್ವ ಜನಾಂಗದ ಶಾಂತಿಯ ತೋಟ ಅಂತಕ್ಕಂಥ ಸಮಾನತೆಯನ್ನು ಸಾರಿದ್ದಾರೆ. ಬಹಳ ಚೆನ್ನಾಗಿದೆ. ಮತ್ತು ಈ ಸಿನಿಮಾ 100 ದಿನಕ್ಕೂ ಹೆಚ್ಚು ದಿನಗಳ ಕಾಲ ಓಡಿದೆ. ಮತ್ತೆ ಎಲ್ಲ ಮಕ್ಕಳಲ್ಲೂ ಕೂಡ ಇದೊಂದು ಸಿನಿಮಾ ಒಂದು ಉತ್ತಮವಾದಂತಹ ಭವಿಷ್ಯವನ್ನು ಮೂಡುತ್ತೆ ಅಂತ ಧನ್ಯವಾದಗಳು.
ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಸಿನಿಮಾದ ಸ್ಕ್ರೀನ್ ಪ್ಲೇ, ಸ್ಟೋರಿ ಮತ್ತೆ ತಗೊಂಡು ಹೋಗಿರೋ ರೀತಿ, second half, first half ultimate ಆಗಿ ಬಂದಿದೆ. ಎಲ್ಲರೂ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ರಾಜ್ ಬಿ ಶೆಟ್ಟಿ ಅವರ ಅಭಿನಯ ಅಂತೂ ಅದ್ಭುತ. ದುನಿಯಾ ವಿಜಯ್ ಸರ್ ಅವ್ರದ್ದು ಆಕ್ಟಿಂಗ್ ಅದ್ಭುತ. ಮಿತ್ರ ಅವ್ರದ್ದು ಟ್ವಿಸ್ಟ್ ಚೆನ್ನಾಗಿದೆ ಲಾಸ್ಟ್ಗೆ, ತುಂಬಾ ಇಷ್ಟ ಆಯಿತು. ಜೈ ಭೀಮ್.
ದುನಿಯಾ ವಿಜಯ್ ಸರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾ. ಆಮೇಲೆ ಆಕ್ಷನ್ ಮಾತ್ರ ತುಂಬಾ ಚೆನ್ನಾಗಿದೆ ಸಿನಿಮಾದಲ್ಲಿ. ಸ್ಟೋರಿ ಚೆನ್ನಾಗಿದೆ. ನಮ್ಮ ಸಂವಿಧಾನನ ಯಾವ ತರ ಉಳಿಸ್ಬೇಕು, ಬೆಳೆಸ್ಬೇಕು, ಯಾವ ತರ ಸಂವಿಧಾನದ ವಿರುದ್ಧವಾಗಿ ನಡ್ಕೊಳ್ತಾರೆ ಜನ ಅನ್ನೋದ್ರ ಬಗ್ಗೆ ತೋರಿಸಿದ್ದಾರೆ. ರಚಿತಾ ರಾಮ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ದುನಿಯಾ ವಿಜಯ್ ಮಗಳು ಚೆನ್ನಾಗಿ ಮಾಡಿದ್ದಾರೆ ಆಕ್ಟಿಂಗು. ಸಿನಿಮಾ ನೋಡ್ಬೋದು ನೀವು. ಕೊಡೋ ದುಡ್ಡು ಯಾವುದೇ ರೀತಿ ಮೋಸ ಆಗಲ್ಲ. ಬಂದು ಎಲ್ಲರೂ ಥಿಯೇಟರ್ಲ್ಲೇ ಸಿನಿಮಾ ನೋಡಿ.
Very nice movie, family action drama. Please watch in theatre only.
ಸಮಾನತೆ ಅಂದ್ರೆ ಏನು ಅಂತ ನೀಟಾಗಿ ಇಡೀ ಫಿಲಮ್ ಅಲ್ಲಿ ಎಲ್ಲ ತೋರ್ಸವ್ರೆ. ಹಳ್ಳಿಯಿಂದ ಹಿಡಿದು ಎಲ್ಲ ಪಟ್ಟಣದ ತನಕನು, ಸಿಟಿ ತನಕನು ಬಂದ್ಬಿಟ್ಟು ಎಲ್ಲ ನೋಡೋ ಅಂತ ಫಿಲಮು. ಫ್ಯಾಮಿಲಿ ಸಮೇತ ಬಂದು ನೋಡಿ.
2026ರಂದು ಕನ್ನಡ ಇಂಡಸ್ಟ್ರಿ ಬೇರೆ ನೆಕ್ಸ್ಟ್ ಲೆವೆಲ್, ಇದು ಕೂಡ ದೊಡ್ಡ ಮಟ್ಟಕ್ಕೆ ತಗೊಂಡೋಗುತ್ತೆ. ಮತ್ತೆ ಇದರಲ್ಲಿ ವಿಜಯಣ್ಣನಿಗೆ ನ್ಯಾಷನಲ್ ಅವಾರ್ಡ್ ಬರೋದ್ರಲ್ಲಿ ಅನುಮಾನನೇ ಇಲ್ಲ. ದೊಡ್ಡ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಉಮಾಶ್ರೀ ಮೇಡಮ್ ಅವ್ರದ್ದು, ರಾಜ್ ಬಿ ಶೆಟ್ಟಿ ಅವರು ಆಗ್ಬಾರ್ದು, ರಂಗಭೂಮಿ ಕಲಾವಿದರುಗಳೆಲ್ಲ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಹೂವಿನ ಜೊತೆ ನಾರು ಸ್ವರ್ಗಕ್ಕೆ ಸೇರ್ಕೋತು ನಂಗೆ ನಾವು ನನ್ನ ವೈಫು ಒಂದು ಚಿಕ್ಕ ಪಾತ್ರವನ್ನ ಮಾಡಿದ್ರು ಕೂಡ ಅಲ್ಲಲ್ಲೇ ಚೆನ್ನಾಗಿ ಥ್ರೋ ಸಿನಿಮಾ ಕಾಣಿಸ್ಕೋತೀವಿ. ನಾನು ಆಕ್ಟ್ ಮಾಡ್ತಾ ಇದ್ದೀನಿ ಅಂತ ನಾನು ಹೇಳ್ತಾ ಇಲ್ಲ. ಕಾಟೇರ ಸಿನಿಮಾಕ್ಕೂ ಈ ಮೂವಿಗೂ ಹೋಲಿಕೆ ಇದೆ ಅಂತ ಎಷ್ಟೋ ಜನ ಕೇಳಿದ್ರು, ರಿವ್ಯೂ ಹಾಕಿದ್ರು. ಬರೆದಿಟ್ಕೊಳ್ಳಿ, ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ. ಟಿಕೆಟ್ ಯಾವುದೇ ಕಾರಣಕ್ಕೂ ಮೋಸ ಇಲ್ಲ. ಕನ್ನಡ ಸಿನಿಮಾಕ್ಕೆ ಸಪೋರ್ಟ್ ಮಾಡಿ. ದಯಮಾಡಿ ನಿಮ್ಮ ಕೈ ಮುಗಿದು ಕೇಳ್ಕೊತಿರೋದೇನಪ್ಪ ಅಂದ್ರೆ, ದಯವಿಟ್ಟು ಪೈರಸಿ ಮಾಡಬೇಡಿ. ಇಂಥ ಸಿನಿಮಾಕ್ಕೆ ಯಾವತ್ತೂ ಅನ್ಯಾಯ ಮಾಡಬೇಡಿ. ಅನ್ನದಾತರಿಗೆ ಒಳ್ಳೇದಾಗಬೇಕು, ಪ್ರೊಡ್ಯೂಸರ್ಸ್ ಮುಂದೆ ಬರಬೇಕು. ಒಂದೊಂದು ಕ್ಯಾರೆಕ್ಟರ್ ಕೂಡ ಸಮಾನತೆಯ ಸಾರ್ಥ ಹೋಗುತ್ತೆ. ಯಾಕೆ ವಿಜಯ್ ಸರ್ ಎಲ್ಲ ಪ್ರೆಸ್ ಮೀಟ್ ಅಲ್ಲೂ ಜೈ ಭೀಮ್ ಜೈ ಭೀಮ್ ಅಂತ ಯಾಕೆ ಹೇಳ್ತಾ ಇದ್ರು ಅಂದ್ರೆ, ಅಂಬೇಡ್ಕರ್ ಅವ್ರ ಬಗ್ಗೆ ಯಾಕೆ ಮಾತಾಡ್ತಾ ಇದ್ರು ಅಂದ್ರೆ, ಇದೇ ವಿಷಯಕ್ಕೆ ಎಲ್ರಿಗೂ ಸಮಾನತೆ ಬೇಕು ಅನ್ನೋದೇ ಈ ಮೂವಿಯ ಸಾರಾಂಶ. ನೀವು ಬಂದು ನೋಡಿ ಸಿನಿಮಾನ, ಆಮೇಲೆ ನೀವು ಹೇಳಿ. ಯಾರು ಬೇಕಾದ್ರೂ ನಾನು ರಾಜಾರೋಷವಾಗಿ ಹೇಳ್ತೀನಿ, ಈ ಸಿನಿಮಾ ಚೆನ್ನಾಗಿಲ್ಲ ಅಂತ ಹೇಳ್ತೀರಲ್ಲ, ಅವತ್ತು ನಾನು ಎದೆ ತಟ್ಟಿ ಹೇಳ್ತೀನಿ, ಉತ್ತರ ಕೊಡ್ತೀನಿ ನಾನು. ಈ ಮೂವಿ ಇಷ್ಟು ಚೆನ್ನಾಗಿಲ್ಲ ಅಂತ ಯಾರು ಹೇಳಕ್ ಸಾಧ್ಯನೇ ಇಲ್ಲ, ಅಷ್ಟು ಬ್ಯೂಟಿಫುಲ್ ಆಗಿದೆ movie. Thank you, thank you so much.
ಎಲ್ಲರೂ ಸಿನಿಮಾ ನೋಡಿ, ಸಿನಿಮಾ ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ನೋಡೋಂಥ ಸಿನಿಮಾ. ವಿಜಯಣ್ಣವ್ರ ಜೊತೆ ನಾವು ಅಭಿನಯ ಮಾಡಿದ್ದು ನಮಗೆ ನಮ್ಮ ಪುಣ್ಯ ಅಂತ ಹೇಳ್ತೀವಿ. ನಮ್ಗೆ ತುಂಬಾ ಖುಷಿ ಆಯ್ತದೆ ಸಿನಿಮಾದಲ್ಲಿ ನಾವು ಆಕ್ಟಿಂಗ್ ಮಾಡಿದ್ದು. ಒಳ್ಳೆ ಸಿನಿಮಾ, ಮಿಸ್ ಮಾಡ್ಕೋಬೇಡಿ. ದಯವಿಟ್ಟು ಕನ್ನಡ ಸಿನಿಮಾನ ಬೆಳೆಸಿ. ಪ್ರತಿಯೊಬ್ಬರು, ರಾಜ್ ಬಿ ಶೆಟ್ಟಿ ಸರ್ ಆಗ್ಬೋದು, ರಚಿತಾರಾಮ್ ಆಗ್ಬೋದು, ವಿಜಯ್ ಸರ್, ಆಮೇಲೆ ಇವರು ವಿಜಯ್ ಸರ್ ಮಗಳಂತೂ ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಆಮೇಲೆ ಹೀರೋ ಸಿಸಿರ್ ಇದಾರಲ್ಲ, ಅವರು ಕೂಡ ತುಂಬಾ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ದಯವಿಟ್ಟು ಬಂದು ಸಿನಿಮಾ ನೋಡಿ, ಹಾರೈಸಿ. ಸಿನಿಮಾ ಮಾತ್ರ ತುಂಬಾ ಚೆನ್ನಾಗಿದೆ. ಎಲ್ಲರಿಗೂ ನಮಸ್ಕಾರ.
ನಾನು
ಸ್ಟೋರಿ ತೆಗ್ದಿದ್ದಾರೆ ವಿಜಯ್. ಎಲ್ಲಾರು, ಎಲ್ಲಾ ವೀರಗಳು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಏನ್ ಸೂಪರ್ ಆಗಿದೆ ಸ್ಟೋರಿ. ನಮ್ಮ ಕರ್ನಾಟಕದಲ್ಲಿರೋ ಕನ್ನಡ ಜನ ಎಲ್ಲ ನೋಡ್ಬೇಕು ಈ ಸ್ಟೋರಿನ. ಥಿಯೇಟರ್ ಕೂತ್ಕೊಂಡು ನೋಡಿದ್ರೆ ಅವಾಗ ಗೊತ್ತಾಗೋದು, ಅಲ್ಲೇ ಗೊತ್ತಾಗಲ್ಲ. ಎಲ್ಲ ಬಂದು ಪಿಕ್ಚರ್ ನೋಡ್ಬೇಕು ಅಂತ ನಾನು ಕನ್ನಡದನಾಗಿ ಕೇಳ್ಕೊಂತ ಇದ್ದೀನಿ.